ಹಲೋ ಸ್ನೇಹಿತರೆ, ನೋಡ್ಬೋದು ಇವತ್ತು ನಾವು ಸಂಡೇ ರೈಡ್ ಅಂತ ಒಂದು ಹಂಡ್ರೆಡ್ ಪ್ಲಸ್ ಕಿಲೋಮೀಟರ್ ಇರುವಂತಹ ಜಾಗಕ್ಕೆ ಬಂದಿದ್ದೀವಿ ಫ್ರಮ್ ಬೆಂಗಳೂರು. ಸೊ ಏನಕ್ಕೆ ಅಂದರೆ ಒಂಥರ ರೈಡ್ ಥರನೂ ಇರಬೇಕು, ಪ್ಲಸ್ ನೇಚರ್ ಜೊತೆನೂ ಇರಬೇಕು ಅಂತ ಈ ಥರ ಸ್ಪಾಟ್ ಪಿಕ್ ಮಾಡಿದ್ದೀವಿ. ಈ ರೋಡ್ಸ್ ಎಲ್ಲ ನೋಡ್ಬೋದು, ಜಾಸ್ತಿ ವೆಹಿಕಲ್ಸ್ ಎಲ್ಲ ಬರಲ್ಲ, ಆಮೇಲೆ ನೇಚರ್ ಇರುತ್ತೆ. ನಮಗೆ ಏನಂದರೆ ಪ್ಲಸ್ ಪಾಯಿಂಟ್ ಏನು ಬೇಕಂದರೆ ರೈಡ್ ಮಾಡೋವಾಗ ಒಳ್ಳೆ ಎನ್ವೈರ್ಮೆಂಟ್ ಇರಬೇಕು ಸುತ್ತಮುತ್ತ. ಸೊ ಆವಾಗ ರೈಡ್ ಮಾಡೋವಾಗ ಮಜಾ ಬರುತ್ತೆ. ಅಟ್ the end ನಮಗೆ ಖುಷಿ ಸಿಗೋದು ಏನಂತ್ರಲ್ಲಿ ಅಂದರೆ ರೈಡ್ ಮಾಡೋದ್ರಲ್ಲಿ. ಆ ಸ್ಪಾಟ್ಗೆ ಹೋಗಿ ಅಲ್ಲಿ ಇರೋದಲ್ಲ, ಆ ಜರ್ನಿ ಏನಿದೆ ಅಲ್ವಾ, ಅದ್ರಲ್ಲಿ ಖುಷಿ ಸಿಗುತ್ತೆ. ಅದಕ್ಕೆ ಈ ಥರ ಎನ್ವೈರ್ಮೆಂಟಲ್ಲಿ ಹೋಗಬೇಕು ಅಂತ ಒಂದು ಒಳ್ಳೆ not over crowded ಜಾಗನ ಚೂಸ್ ಮಾಡಿದ್ದೀವಿ. ಕಾವೇರಿ ನದಿಯ ದಡ ಇರುವಂತಹ ಒಂದು ಜಾಗ. ಇದೆಲ್ಲ forest area, under forest officers ಕಂಟ್ರೋಲಲ್ಲಿ ಇರುತ್ತೆ. ಸೊ ಸಖತ್ತಾಗೈತೆ ಇಲ್ಲಿ ಗಂಟ. ಬನ್ನಿ ಹೋಗೋಣ, ನೋಡೋಣ ಸ್ಪಾಟ್ ಹೇಗಿದೆ ಅಂತ.
ಏ ಯಾರೋ ಗುರು ಆಂಟಿ ಹಂಗೆ ನೋಡ್ತಾವಳೆ, ಯಪ್ಪ ಭಯನೇ ಆಗುತ್ತೆ ಗುರು. ಈ ನಡುವೆ ಎಲ್ಲರ ಮನೆಗಳ ಮೇಲೂ ಆ ಆ್ಯಂಟಿನ ಹಾಕ್ಬಿಟ್ಟವ್ರೆ. ದೃಷ್ಟಿ ಬೊಂಬೆಗಿನ ಆ್ಯಂಟಿ ಫೇಸ್ ನೋಡಿದ್ರೇ ಭಯ ಆಗ್ಬಿಡುತ್ತೆ. ಇಲ್ಲೆಲ್ಲ ಪೆಟ್ರೋಲ್ ಬಂಕ್ ಎಲ್ಲ ಸಿಗೋದು ಕಷ್ಟ. ಎಲ್ಲಾದರೂ ಪೆಟ್ರೋಲ್ ಹಾಕ್ಬಿಟ್ರೆ ಆ ಥರ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಪೆಟ್ರೋಲ್ ಹಾಕ್ಸ್ಕೊಬೇಕಾಗುತ್ತೆ. ಅದರಲ್ಲಿ ಏನೇನು ಮಿಕ್ಸ್ ಮಾಡಿರ್ತಾರೆ ದೇವ್ರಿಗೆ ಗೊತ್ತು. ಸೀಮೆ ಎಣ್ಣೆ ಗೀಮೆ ಎಣ್ಣೆ ಏನೇನು ಮಿಕ್ಸ್ ಮಾಡ್ತಾರೋ. ಅದರಲ್ಲಿ ಗೌರ್ಮೆಂಟ್ ಅವ್ರು ಎಥನಾಲ್ ಮಿಕ್ಸ್ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆ ಇವ್ರು ಒಂಚೂರು ಏನಾದ್ರು ಮಿಕ್ಸ್ ಮಾಡಿದ್ರೆ ಹೋಯ್ತು ಗಾಡಿ. ಏನು ಹೇಳಿ, ಗಾಡಿ ಹೋಯ್ತು. ಗೌರ್ಮೆಂಟ್ ಅವ್ರಿಗೆ ನಮ್ಮ ಮೇಲೆ ಕನ್ಸರ್ನ್ ಇಲ್ಲ ಗುರು. Most of the vehicles eighty percent road ಮೇಲೆ ಇರೋದು ಎಥನಾಲ್ ಇ ಟ್ವೆಂಟಿ ಸಪೋರ್ಟ್ ಮಾಡಲ್ಲ. ಇದೆಲ್ಲ ಗೊತ್ತಿತ್ಕೊಂಡು ಕೂಡ ಬಿಲ್ನ ಪಾಸ್ ಮಾಡೋರೆ. ನಿತೇಶ್ ಗಡ್ಕರಿನೋ ಏನೋ ಐತಲ್ಲ, ಅವರ ಮಗಂದು ಬಿಸ್ನೆಸ್ ಐತೆ ಎಥನಾಲ್ದು ಪ್ರೊಡ್ಯೂಸ್ ಮಾಡೋ ಅಂಥದ್ದು. ಅದಕ್ಕೆ ಅವ್ನಿಗೆ ಹೆವಿ ಲಾಭ. ಪ್ರೈಸಸ್ಸು ಅದು ಶೇರ್ ಮಾರ್ಕೆಟಲ್ಲಿ ಎಷ್ಟಿತ್ತು ಗೊತ್ತಾ? ಸೆವೆನ್ ಫಿಫ್ಟಿ ಕ್ರೋರ್ಸು ಎಷ್ಟೋ ಸಮಥಿಂಗ್ ಇತ್ತು. ಆಮೇಲೆ ಇದು ಬಿಲ್ ಪಾಸ್ ಆಗಿದ ನಂತರ four thousand five hundred crores ಏನೋ ಆಯಿತು. ಸೊ ಹೆವಿ ದುಡ್ಡು ಗುರು, ಅವ್ರ ಮಗಗೆ ಹೆವಿ ಲಾಭ ಈ ಬಿಲ್ ಪಾಸ್ ಆದ್ರಾಗಿಂದ. ಆಮೇಲೆ ಇನ್ನೊಂದು ಏನಂದರೆ, ಗಾಡಿಗಳು ಬೇಗ ಕೆಟ್ಟೋಗ್ಬಿಡ್ಲಿ, ಬೇಗ ಹೊಸ ಹೊಸ ತಗೊಳ್ಳಿ ಅಂತ, ಎನ್ವೈರ್ಮೆಂಟು ಚೆನ್ನಾಗಿ ಮಾಡ್ತಿದ್ದೀವಿ, ಎಮಿಷನ್ಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಜಿ ಎಸ್ ಟಿ ಎಲ್ಲ ವಾವ್ ವಾವ್ ಅಂತವ್ರೆ ಎಲ್ಲರೂ ಕಮ್ಮಿ ಮಾಡಿದ್ಕೆ. Actually G S T G S T ಇತ್ತ ಫಸ್ಟು ಇರಲಿಲ್ಲ, ಏಯ್ಟೀನ್ ಪರ್ಸೆಂಟ್ ಮಾಡಿದ್ರು. ಫಾರ್ ಎಕ್ಸಾಂಪಲ್ ಹೆಂಗೆ ಅಂದರೆ, ಪೆಟ್ರೋಲ್ ಪ್ರೈಸು ಏಯ್ಟಿ ರುಪೀಸ್ ಇರುತ್ತೆ ಅಂದ್ಕೊಳ್ಳಿ, ಅವರು ಅದನ್ನು one ten rupees one fifteen rupees petrol price ಮಾಡ್ತಾರೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಪ್ರೈಸ್ನ ಒನ್ ಹಂಡ್ರೆಡ್ ರುಪೀಸ್ ಮಾಡಿಬಿಡ್ತಾರೆ. ಸೊ ಆವಾಗ ಜನಗಳೆಲ್ಲ ಏನಂದರೆ ಪೆಟ್ರೋಲ್ ಪ್ರೈಸ್ ಕಮ್ಮಿ ಆಗಿದೆ ಸಖತ್ತು ಹಂಗೆ ಹಿಂಗೆ ಅಂತೀರ. ಆದರೆ ಏಯ್ಟಿ ರುಪೀಸಿಂದ ಹಂಡ್ರೆಡ್ ಆಗಿರೋದು ಏರಿಕೆನೇ ಅಲ್ವಾ? ಸೇಮ್ ಅದೇ ರೀತಿ ಸ್ಕ್ಯಾಮು ಜಿ ಎಸ್ ಟಿಯಲ್ಲಿ ಕೂಡ ಏಯ್ಟೀನ್ ಪರ್ಸೆಂಟ್ ಮಾಡಿದ್ರು, ಏಯ್ಟೀನ್ ಟು ಫೈವ್ ಪರ್ಸೆಂಟ್ ಆಗಿ ರೆಡ್ಯೂಸ್ ಮಾಡಿದ್ರು. ಸೊ ಆವಾಗ ಏನಂದರೆ ಎಲ್ಲರೂ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಳ್ಳೇದಾಗ್ತಿದೆ, ಸಖತ್ತು ಜಿ ಎಸ್ ಟಿ ಕಮ್ಮಿ ಆಯಿತು ಅಂತ ಹೇಳಿದ್ರಿ. ಇನ್ನೊಂದು ರೀಸನ್ ಏನಂದರೆ ಯು ಎಸ್ ಟ್ಯಾರಿಫ್ಸು, ಅಮೇರಿಕಾ ನಮ್ಮ ಮೇಲೆ ಹಾಕಿರುವಂತಹ ಟ್ಯಾರಿಫ್ಸಿಂದ ಏನಾಗುತ್ತೆ ಅಂದರೆ ನಾವು ಜಾಸ್ತಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಮೇರಿಕಾ ಅವ್ರಿಗೆ. ಅದಕ್ಕೆ ಏನು ಛಲಾಕ್ ಮಾಡಿ ನಮ್ಮ government G S T prices ಕಮ್ಮಿ ಮಾಡಿದ್ದಾರೆ. ಯಾಕಂದರೆ ನಮ್ಮ ಇಂಡಿಯಾದಲ್ಲಿ most of the people are highly consume ಮಾಡ್ತಾರೆ, ಹೈಲಿ ಕನ್ಸ್ಯೂಮರ್ಸ್ ಇದ್ದಾರೆ. ಅವ್ರಿಗೆ ಯಾಕೆ ಟ್ಯಾಕ್ಸ್ ಕಟ್ಟೋಣ ಎಕ್ಸ್ಪೋರ್ಟ್ ಮಾಡುವಾಗ ವಸ್ತುಗಳನ್ನ, ಜಿ ಎಸ್ ಟಿ ಕಮ್ಮಿ ಮಾಡಿ ನಮ್ಮ ಜನಗಳಿಗೆ ಕಮ್ಮಿ ಮಾಡಿದ್ರೆ ನಮ್ಮ ಇಂಡಿಯನ್ ಕನ್ಸ್ಯೂಮರ್ಸ್ ಜಾಸ್ತಿ ತೊಗೊತಾರೆ, ಲಾಭ, ದುಡ್ಡು ದೇಶ ಬಿಟ್ಟು ಆಚೆನೂ ಹೋಗಲ್ಲ, ಜಿ ಡಿ ಪಿನೂ ಇನ್ಕ್ರೀಸ್ ಆಗುತ್ತೆ. ಇದೇನು ಗುರು ಲೈಟು ಈ ಥರ ಇಟ್ಬಿಟ್ಟವ್ರೆ? ಕಂಬದ ಲೈಟ್ ಇಲ್ಲ ಅನ್ಸುತ್ತೆ ಇಲ್ಲೆಲ್ಲ, ಅದಕ್ಕೆ ಜನಗಳೇ ಲೈಟ್ ಕನೆಕ್ಟ್ ಮಾಡಿಬಿಟ್ಟಂಗವ್ರೆ, ಕಂಬದ ಲೈಟ್ ಇವ್ರು ಹಾಕಲ್ಲ ಅಂತ. ಹಳ್ಳಿ ಕಡೆ ಬರೋ ವೈಬ್ಸು ನಮ್ಮ ಸಿಟಿಯಲ್ಲಿ ಬರೋದೇ ಇಲ್ಲ. ಹಿಂಗೆ ಹೋಗ್ತಿದ್ರೆ ನೋಡಿ ಆ ವೈಬ್ಸು, ಆ ಬ್ರೀಸೇ ಚೇಂಜ್ ಆಗಿಬಿಡುತ್ತೆ, ಸಕ್ಕತ್ತಾಗಿರುತ್ತೆ. One ten one twenty kilometres ಇತ್ತು, ಇವಾಗ just nine point eight kilometres ಇದೆ. ಆಹಾ, ಏನು ಮಜಾ ಐತೆ ಗುರು. ಈ ಥರ ರೋಡ್ಗಳಲ್ಲಿ ಗಾಡಿ ಹಿಂಗೆ ನುಗ್ಗಿಸ್ತಾ ಇದ್ರೆ ಏನು ಮಜಾ ಅಂದರೆ ಮಜಾ. ಅವನಜ್ಜಿ ಇಲ್ಲೆಲ್ಲರೂ ಸೆಂಟ್ರಲ್ ಒಂದು ಮನೆ ಕಟ್ಕೊಂಡ್ಬಿಟ್ಟು ಬೇಟೆ ಆಡೋಕೆ ಹೋಗಿ ಆಹಾರನ ತಂದ್ಕೊಂಡು ಮನೆಯಲ್ಲಿ ಸೌದೆ ಒಲೆಯಲ್ಲಿ ಮಾಡಿಕೊಂಡು ತಿಂದರೆ ಏನು ಫೀಲ್ಸ್ ಇರುತ್ತೆ ಬ್ರೋ. ಪಾರಿವಾಳ ಪಾರಿವಾಳ ಪಾರಿ. ಏನಂದರೆ ರೋಡಲ್ಲಿ ಕೋಳಿಗಳು, ಪಾರಿವಾಳಗಳು, ಹಕ್ಕಿಗಳು ಜಾಸ್ತಿ ಎಗರೋಗುತ್ತೆ. ಎಗ್ರೋಗಿ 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 ಎಗ್ರೋಗಿಲ್ಲ. ಫಸ್ಟ್ ಕೇಳ್ಬಿಟ್ಟು ಹೋಗೋಣ ಗುರು, ಯಾಕೆ ಬೇಕು ಈ ಥರ ಬೋರ್ಡ್ಗಳೆಲ್ಲ ಹಾಕಿದ್ರೆ ಕೇಳ್ಬಿಟ್ಟು ಹೋಗೋದೇ ಒಳ್ಳೇದು. ಆಮೇಲೆ ಕೇಳ್ದಿರ ಹೋಗ್ಬಿಟ್ಟವ್ರೆ ಅಂತ ಹಾಕೊಂಡು ರುಬ್ಬುತ್ತಾರೆ. ಹೂ ನೀರು ಗುರು, ಜಾಲಿ ಜಾಲಿ, ರೋಡೆಲ್ಲ ಖಾಲಿ ಖಾಲಿ. ಹೂ ಬೋರ್ ಡಿಯರು
ಅದೇ ನಮಗ
ಅದೇ ಅನ್ಸುತ್ತೆ. ಮ್ಯಾಪ್ ಎಂಡ್ ಆಯಿತು.
ಅದು ಒಳಗೋಗಿ ಆಮೇಲೆ ದಡದ ಹತ್ರ ಹೋಗುತ್ತೆ ಅನ್ಸುತ್ತೆ, ಹಂಗೆ ಒಳಗೆ.
ಪ್ರೈವೇಟ್ ಪ್ರಾಪರ್ಟಿ ಏನೋ.
ಎಲ್ಲ ಗವರ್ಮೆಂಟ್ ಇರುತ್ತದು. ಇಲ್ಲ,
ನೆಟ್ವರ್ಕ್ ಹೋಯ್ತು ಎರಡು ಸಿಮ್ಮು, ಏರ್ಟೆಲ್ಲು ವಿ ಐ ಎರಡು.
welcome to nature brother.
ಅಣ್ಣ.
ಇದು ರೆಸಾರ್ಟಾ ಏನು?
ರೆಸಾರ್ಟ್ಸ್.
ಹೋಗ್ಬೋದು ಒಳಕ್ಕೆ? ಬುಕ್ಕಿಂಗ್ ಮಾಡಬೇಕಾ?
ಅಲ್ಲಣ್ಣ, ಈಗ ಬುಕ್ಕಿಂಗ್ ಮಾಡಿದ್ರೇನೆ ಒಳಗೆ ಬಿಡೋದಾ?
ಹೌದು
ದಡದ ಹತ್ರವರೆಗೂ ಬುಕ್ಕಿಂಗ್ ಮಾಡಿದ್ರೆ ಮಾತ್ರನೇ ಹೋಗಕ್ಕೆ ಬಿಡೋದು, ಸುಮ್ಮನೆ ನೋಡೋಕಂತ ಬಿಡಲ್ಲ.
ಹೌದು. ಹ್ಞೂ.
ಡೇ ಔಟಿಂಗ್ ಎಷ್ಟು?
ಅದರಲ್ಲಿ ಎರಡು ಪ್ಯಾಕೇಜ್ ಇದೆ ಸರ್, ಅಡ್ವೆಂಚರ್ ಪ್ಯಾಕೇಜು ಮತ್ತು ನಾರ್ಮಲ್ ಡೇ ವಿಸಿಟ್ ಅಂತೇಳಿ.
ಅದೇ ಜಿಪ್ ಲೈನು ಅದು ಇದು ಎಲ್ಲ ಸೇರಿದ್ರೆ ಅಡ್ವೆಂಚರ್ ಪ್ಯಾಕೇಜಾ?
ಹಾಂ, ಹ್ಞೂ. ಅಡ್ವೆಂಚರ್ ಪ್ಯಾಕೇಜು ಅದು ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ.
ಅದು ಬಿಟ್ಟರೆ ನಾರ್ಮಲ್ ಸುಮ್ಮನೆ ಹೋಗಿ ನೋಡಿ ಬರ್ಬೇಕಂದ್ರೆ
ಅದು ಸಾವಿರದ ಏಳ್ನೂರೈವತ್ತು ರೂಪಾಯಿ ಆಗುತ್ತೆ.
ಏಳ್ನೂರೈವತ್ತು ಸುಮ್ಮನೆ ಹೋಗಿ ನೋಡಿ ಬರೋಕ್ಕೆ.
ಹ್ಞೂ, ಸಾವಿರದ ಏಳ್ನೂರೈವತ್ತು. ಅಲ್ಲ, ಮಧ್ಯಾಹ್ನ ಊಟ ಕೊಡ್ತಾರೆ, veg and non veg buffet lunch ಕೊಡ್ತಾರೆ, ಬೋಟಿಂಗ್ ಕೊಡ್ತಾರೆ, ಟೀ ಕಾಫಿ ಸ್ನ್ಯಾಕ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಸಾವಿರದ ಏಳ್ನೂರ.
ಅಡ್ವೆಂಚರ್ಸ್ ಎಲ್ಲ ಮಾಡ್ತೀವಿ ಅಂತಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ.
ಒಂದು ಹೆಲ್ಪು ನಿಮಗೆ ಕೇಳ್ಕೊತೀನಿ, ನಾವು ಬೆಂಗಳೂರಿಂದ ಬಂದಿದ್ದು, ಸುಮ್ಮನೆ ನೋಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಕ್ಕೆ ಅಂತ.
ಮುತ್ತತ್ತಿಗೆ ಹೋಗಿ ಆ ಥರ ನೋಡಬೇಕು ಅಂದರೆ ಇನ್ನೂ ಆರು ಕಿಲೋಮೀಟ್ರ್ ಇದೆ.
ಹ್ಞೂ
ಹಾಂ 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 ಹೋಗಿ ಅಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಕಾವೇರಿ ನದಿ ಇದೆ.
ಈಗ ಸ್ಟ್ರೈಟಾ? ಓಕೆ, ಹಾಂ ಬರ್ತೀವಿ ಹಂಗೆ.
thank you. ಹ್ಞೂ ಒಳಗಡೆ ಯಾರ್ಯಾರೋ ಅವರೇ ಜನಗಳು. ಇಲ್ಲೇನು ಪ್ರೈವೇಟ್ ಪ್ರಾಪರ್ಟಿ ಅಂತೇನು ಹಾಕಿಲ್ಲ ಅಲ್ಲ?
ಅವರು ಟಿಕೆಟ್ ಗಿಕೆಟ್ ಕೇಳ್ತಾರೋ ಏನೋ,
ಹೋಗೋಣ ಅಲ್ಲಿ ಹೋಗಿ, ಇಲ್ಲ ಬರ್ ಬರಂಗಿಲ್ಲ ಅಂದರೆ ಏನೋ ಮಾಡೋಣ.
ಅವ್ರು ಬುಕ್ಕಿಂಗ್ ಮಾಡ್ಕೊಂಡು ಸ್ಟೇ ಮಾಡೋಕೆ ಬಂದಿರ್ತಾರೆ, ಅದಕ್ಕೆ ಗೇಟ್ ಓಪನ್ ಮಾಡಿ ಇಟ್ಟಿರಬಹುದೇನೋ.
ನದಿಗೆ ಆ್ಯಕ್ಸೆಸ್ ಇದೆ ಅಲ್ಲಿ.
ಹಾಂ, ಎಲ್ಲಿ ಬಂದರೂ ಎಂಟ್ರಿ ಇಲ್ಲಪ್ಪ.
ಒಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಳಗೆ ಹೋಗ್ಬಿಡೋಣ.
ಹಾಂ, ಐವತ್ತಿಗೆ ಒಪ್ಪಬೇಕಲ್ವ ಅವನು?
ಗಾಡಿ ಹೋಗ್ಬೇಕು, ಮೇನ್ ಗಾಡಿ ಶೂಟ್ ಮಾಡಬೇಕಲ್ಲ ನಾವು.
ಗಾಡಿ ಹೋಗೋದಿಲ್ಲ ಅದು, ಗಾಡಿ ಪಕ್ಕ ಬಿಡಲ್ಲ ಅವನು.
ಹ್ಞೂ ಸರಿ, ಬೇರೆ ಕಡೆ ನೋಡೋಣ. ಮ್ಯಾಪ್ ಗಿಪ್ ಏನಿಲ್ಲ ಸ್ನೇಹಿತರೆ. ಮುತ್ತತ್ತಿ ಅಂತೆ, ಇಲ್ಲಿಂದ ಸಿಕ್ಸ್ ಕಿಲೋಮೀಟರ್ಸ್ ಇದೆ, ಹೋಗ್ತಿದ್ದೀವಿ. ಅದೆಲ್ಲಿ ಬರುತ್ತೆ ಅಂತ ಕೂಡ I don't know. ಇವ್ರು ಬೇಕು ಹ್ಞೂ
ಬೇಕಂತಾನೆ ಅಗ್ಗಿಸ್ತಿದ್ರೆ ಹೋಗಂಗಿಲ್ಲ ಅಂತ.
ಗಾಡಿ ಹೋಗಲ್ಲ ಅಂತ. ಇದೆಲ್ಲ ಲವರ್ಸ್ಗೆ ಸಖತ್ ಸ್ಪಾಟು. ಆಮೇಲೆ ಇಲ್ಲಿ ನೋಡಿ, ಎಣ್ಣೆ ಹೊಡೆದವ್ರಿಗೂ ಸಖತ್ ಸ್ಪಾಟು. ಸಕ್ಕದಾಗೈತೆ ಲೊಕೇಶನ್ ಮಾತ್ರ. ಕೆಲಸ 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 ಅಂತ ಬದುಕ್ತೀಯ, ಕೆಲಸ ಕೆಲಸ ಅಂತ ಬದುಕ್ತೀಯ, ಕೆಲ್ಸದಗೋಸ್ಕರನೇ ಬದುಕ್ತೀಯ. ಕೆಲಸ ಮಾಡೋದು ಜೀವನ ಮಾಡೋಕ್ಕೆ, ಜೀವನ ಮಾಡೋದು ಎಂಜಾಯ್ ಮಾಡೋಕ್ಕೆ. ಸೊ ಕೆಲಸ ಎಷ್ಟು ಬೇಕು ಅಷ್ಟು ಮಾಡು, ಮಿಕ್ಕಿದ ಟೈಮಲ್ಲಿ ಎಂಜಾಯ್ ಮಾಡು.
ಕ್ಯಾಶ್ ಇದೆಯಾ ಮಗ?
ಎಷ್ಟು? ಟ್ವೆಂಟಿ.
ಒಳಗೆ ದಡದ ಹತ್ರ ಹೋಗತ್ತಾ?
ಕ್ರಿಕೆಟ್ ಆಡ್ತವ್ರು, ಸಕ್ಕದಾಗೈತೆ. ಕಾವೇರಿ ಸಿರಿ ಪಾರ್ಟಿ ಹಾಲ್ ಅಂತೆ. ಇಲ್ಲೆಲ್ಲ ಪಾರ್ಟಿ ಹಾಲ್ ಪಾರ್ಟಿ ಹಾಲ್ ಅಂತ ಇದಾವೆ. ಬ್ರೋ, ದಡದ ಹತ್ರ ಹೋಗ್ಬೇಕು ಹಿಂಗ. ಅಲ್ಲೂ ಪಾತ್ರೆ ಗೀತ್ರೆ ಎಲ್ಲ ಐತೆ. ಇವ್ರಿಗೆಲ್ಲ ಏನು ಗೊತ್ತಾ ಸ್ನೇಹಿತರೆ, ಖುಷಿ. ಈ ನೀರ ಹತ್ರ ಬ್ರೀಸಿ ಬ್ರೀಸಿಯಾಗಿ ಒಂಥರ ಸೌಂಡ್ ಬರುತ್ತೆ ಅಲ್ವಾ, ನೀರು ಹೋಗ್ತಿರೋದು. ಆ ನೀರು ಹೋಗ್ತಿರುವಾಗ ಇಲ್ಲಿ ಅಡುಗೆ ಮಾಡಿಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ ಅಂತ. ಅದಕ್ಕೆ ಎಲ್ಲರೂ ಇಷ್ಟು ಜನ ಬಂದು ಇಲ್ಲಿ ಅಡುಗೆ ಮಾಡಿಕೊಂಡು ದಡದಲ್ಲಿ ತಿಂತವ್ರೆ.